ಹಾಯ್, ಹಲೋ, ನಮಸ್ಕಾರ, welcome back to my channel. Hi ಹೇಳು ಆರ್ಯ.
ಹಾಯ್.
ಇವತ್ತಿನ ವ್ಲಾಗಲ್ಲಿ ನಾನು ನನ್ನ ಮಗನಿಗೆ ಹಾಗೆ ನನ್ನ ಮಗಳಿಗೆ ಕೇರಳ ಸ್ಟೈಲ್ನ ಡ್ರೆಸ್ನ ಹಾಕಿ ಅವರಿಗೆ ಒಂದು ಫೋಟೋ ಶೂಟ್ನ ಮಾಡಿಸ್ತಾ ಇದ್ದೆ. ಅದ್ರ ಒಂದಿಷ್ಟು ವೀಡಿಯೋಸ್ನ, ಕ್ಲಿಪ್ಸ್ನ ನಾನಿಲ್ಲಿ ಯೂಟ್ಯೂಬಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸಮ್ಮು ಅವ್ರ ಮಾವ ಶಬರಿಮಲೆಗೆ ಹೋಗಿದ್ರು, ಅಯ್ಯಪ್ಪ ಸ್ವಾಮಿಯ ಮಾಲೆ ಹಾಕಿದ್ರು. ಅಲ್ಲಿಂದ ಅವಳಿಗೆ ಕೇರಳ ಡ್ರೆಸ್ನ ತಂದಿದ್ರು. ಅದನ್ನು ಅವಳಿಗೆ ಹಾಕಿ ಚೆನ್ನಾಗಿ ರೆಡಿ ಮಾಡಿದ್ವಿ. ಹಾಗೆಯೇ ಆರ್ಯನಿಗೂ ಕೂಡ ಏನು ಉಡ್ಸಿದ್ದೆ, ಪಂಚೆ ಹಾಗೆಯೇ ಶರ್ಟನ್ನು ಉಡಿಸಿ ಚೆನ್ನಾಗಿ ರೆಡಿ ಮಾಡಿದ್ದೆ. ಹೇಗೆ ಕಾಣ್ತಾ ಇದೆಯಾ ಆರ್ಯ ನೀನು?
ಸೂಪರ್.
ಸೂಪರ್ ಅಲ್ಲ ಲುಕ್ ಎಲ್ಲ? ಈ ಥರ ಅವನಿಗೆ ನಾನು ಡಾರ್ಕ್ ಬ್ಲೂ ಶರ್ಟ್ನ ಹಾಕಿ ಹಾಗೆಯೇ ಗೋಲ್ಡನ್ ಬಾರ್ಡರ್ ಇರುವಂತಹ ವೈಟ್ ಕಲರ್ ಪಂಚೆನ ಉಡಿಸಿದ್ದೆ. ನನ್ನ ಮಗ ಆರ್ಯನ್ ಫುಲ್ ನನಗೆ ವೀಡಿಯೋಗೆ ಸಪೋರ್ಟ್ ಮಾಡ್ತಾ ಇದ್ದ. ಬಟ್ ನನ್ನ ಮಗಳು ಸಮ್ಮುಗಿದಾಳಲ್ಲ, ತುಂಬ ತುಂಟಿ ಅಲ್ವೇನೋ ಆರ್ಯ?
ಹ್ಞೂ.
ಒಂದು ಕಡೆನೂ ನಿಂತ್ಕೊಳ್ಳೋದಿಲ್ಲ, ಏನಿಲ್ಲ, ಒಂದು ವೀಡಿಯೋಗೆ ಬರೋದಿಲ್ಲ. ಅಣ್ಣನ ಜೊತೆ ನಿಂತ್ಕೊಂಡು ಒಂದು ಫೋಸ್ ಕೊಡಿ ಅಂದರೆ ಫೋಸ್ ಕೊಡೋಕ್ಕೂ ರೆಡಿ ಇಲ್ಲ. ತುಂಬ ಕಾಟ ಕೊಟ್ಲಲ್ಲ ಅವಳು.
ಹ್ಞೂ.
ಕೇರಳದ ಸಾಂಗಿಗೆ ನಾನು ಫೇಸ್ಬುಕ್ಕಲ್ಲಿ ಹಾಗೆಯೇ ಇನ್ಸ್ಟಾಗ್ರಾಮಲ್ಲೂ ಕೂಡ ಒಂದು ಸಾಂಗನ್ನು ಆ್ಯಡ್ ಮಾಡಿ ಈ ವಿಡಿಯೋವನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ನೀವು ಹೋಗಿ ಬೇಕಾದ್ರಲ್ಲಿ ಚೆಕ್ ಮಾಡ್ಕೊಬೋದು. ಹೇಗೆ ಕಾಣಿಸ್ತಾ ಇದ್ದೀರಾ ಆರ್ಯ ನೀವಿಬ್ಬರು?
ನಾವಿಬ್ರು ಸೂಪರ್ ಕಾಣಿಸಕತ್ತೀವಿ.
ಹಾಂ, ಮತ್ತೆ?
ನಾವಿಬ್ರು ಜೋಡಿ. ನಮ್ಮ ಮನೆಯೊಳಗೆ ಈಕೆ ತಂಗಿ, ನಮ್ದೇ ಈಕೆ.
ಹಾಂ, ಹೌದೇನೋ?
ಹ್ಞೂ.
ಹ್ಞೂ, ನಿಮ್ಮಿಬ್ಬರು ಜೋಡಿ ಹೇಗಿದೆ ಅಂತೇಳಿ ಕಾಮೆಂಟ್ ಮಾಡಬೇಕಲ್ವ ಅವರು ವಿಡಿಯೋ ನೋಡಿದವರು?
ಹಾಂ.
ಹೌದಲ್ವಾ? ಅಣ್ಣ ತಂಗಿ ಜೋಡಿ ಯಾವ ಥರ ಇದೆ, ಹೇಗೆ ಕಾಣ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ವಿಡಿಯೋ ನೋಡಿ ಕಾಮೆಂಟ್ ಮಾಡಿ, ಓಕೆನಾ? Thanks for watching my video.
Thank you.